ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್. ಪೇಟೆ ಎಡಬಿಡದೆ ಸುರಿದ ಮಳೆಗೆ ಸಿಲುಕಿ ವಾಸಿಸುತ್ತಿದ್ದ ಮನೆ ಹಾನಿಗೊಳಗಾದ ಐದು ಕುಟುಂಬಗಳಿಗೆ ಸಮಾಜ ಸೇವಕ ಆರ್ಟಿಒ ಮಲ್ಲಿಕಾರ್ಜುನ್ ಆತ್ಮಶೌರ್ಯದ ಜೊತೆಗೆ ಆರ್ಥಿಕ ಸಹಾಯ ನೀಡಿದರು. ತಾಲೂಕಿನ ಕಸಬಾ ಹೋಬಳಿಯ ಹೆಗಡಹಳ್ಳಿ ಗ್ರಾಮದ ನೇತ್ರಾವತಿ ಆನಂದ್, ಚಂದ್ರು, ರೇಖಾ, ಪುಟ್ಟಲಕ್ಷ್ಮಿ ರಂಗಸ್ವಾಮಿ, ರಾಣಿ ಲೇಟ್ ಮಹೇಶ್, ಜಯಮ್ಮ ಮಂಜೇಗೌಡ ವಾಸಿಸುತ್ತಿದ್ದ ಮನೆಗಳು ಶುಕ್ರವಾರ ಸಂಜೆ ಗ್ರಾಮದಲ್ಲಿ ಸುರಿದ ಬಿರುಗಾಳಿ ಸಹಿತ ವರುಣನ ಅಬ್ಬರಕ್ಕೆ ಮನೆಗಳ ಮೇಲ್ಛಾವಣಿ, ಗೋಡೆ ಮತ್ತು ಕೊಠಡಿಗಳು ಹಾನಿಗೊಳಗಾಗಿ ಸಂಕಷ್ಟಕ್ಕೆ ಸಿಲುಕಿದ ಬಡ ಕುಟುಂಬಗಳ ನಿವಾಸಕ್ಕೆ ತೆರಳಿ ಸ್ಥಳಗಳನ್ನು ಪರಿಶೀಲಿಸಿ ಸಮಾಜ ಸೇವಕರಾದ ಆರ್ಟಿಒ ಮಲ್ಲಿಕಾರ್ಜುನ್ ಆತ್ಮಶೌರ್ಯದ ಜೊತೆಗೆ ಆರ್ಥಿಕ ಸಹಾಯ ನೀಡಿದರು.